ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಹುಕ್ಕೇರಿ ತಾಲೂಕಿನ ಪಾಶ್ಚಾಪುರ ಎತ್ತಿನ ಪ್ಯಾಟೆ ಒಳಗದನು. ಇಲ್ಲಿ ಸೇರಿದಂಥ ಎತ್ತುಗಳ ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಯಾವ್ರಿ ಅಣ್ಣ?
ಓ ಬ್ಯಾಕ್ ಕೊಡ್ರಿ.
ಬ್ಯಾಕ್ವುಡ್ರಿ, ರಾಯಬಾಗ್ ತಾಲೂಕು ರೀ.
ಹಾಂ ರೀ. ಹಾಂ ರೀ.
ಇವೇನು ಗುಡ್ಡದ ಬಾರಿ ರೀ ಇವ?
ಹಾಂ ರೀ.
ಹಲ್ಲು ಹಚ್ಚವ್ರಿ ಇವ?
ಅಣ್ಣ ಇಲ್ರಿ.
ಇನ್ನೂ ಇಲ್ಲ ರೀ.
ಅಣ್ಣ ಇಲ್ರಿ.
ಕಿಮ್ಮತ್ತು ಏನು ಹೇಳಿರಿ?
ಎಂಬತ್ತೈದು ರೀ.
ಎಂಬತ್ತೈದು. ಎಲ್ಲ ಮಟ್ಟಿ ಕೆಲಸ ನೀಗಿಸ್ತಾವ್ರಿ ಇವ?
ಹಾಂ, ಹೌದು, ಅದು ಕೋತಾಪರಿ ಮಾಡ್ತಾವ್ರಿ ಒಟ್ಟು.
ಓ ರೀ,
ಅದ್ರ ಕೋತಾಪರಿ ಮಾಡ್ತಾವ್ರಿ.
ಅವತ್ರ ಕೋತದ ಬರೋಬ್ಬರ್ರಿ. ಹಾಂ ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ ಅಂತೀರಣ್ಣ?
ಓ ರೀ.
ಕಿಮ್ಮತ್ತು ರೀ ಕೊಡೋದ್ರಿ?
ಎಂಬತ್ತೈದು ರೀ. ಕೊಡ್ದು ಒಟ್ಟು ಅರವತ್ತೈದು ಮಾತ್ರ ಕೊಡುದ್ರಿ.
ತಮ್ಮ ಹೆಸರು ರೀ?
ಪರಶುರಾಮ್ ಪೂಜಾರಿ ರೀ.
ಹ್ಞೂ ಹ್ಞೂ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ.
ಡಬಲ್ ನೈನ್ ರೀ.
ಹಾಂ ರೀ.
ಜೀರೋ ಟೂ ರೀ.
ಹಾಂ ರೀ.
ಏಟ್ ನೈನ್ ರೀ.
ಹಾಂ ರೀ.
ಟೂ ಒನ್ ಏಟ್ ಸೆವೆನ್ ರೀ.
Two one
eight seven ರೀ.
eight seven.
ಹಾಂ ರೀ.
ರಾಯಬಾಗದಿಂದ ಇಲ್ಲಿ ಬಂದ್ರಿ?
ಹಾಂ ರೀ.
ಹಾಂ ಹಾಂ, ಬರ್ರಿ ಅಣ್ಣ, thanks. ಬಿಡ್ರಿ ಅಣ್ಣ. ಯಾವ್ರಿ ಅಣ್ಣ?
ಬಗನಾಡ್ ರೀ.
ಬಗರ್ನಾಡ್ ರೀ.
ಹಾಂ ರೀ.
ಎಷ್ಟು ದೂರ ಆಗತ್ತೆ ರೀ ಇಲ್ಲಿಂದ? ಅದ ಮೂರು ಕಿಲೋಮೀಟ್ರ್ ರೀ.
ಇಲ್ಲಿಂದ ಒಂದು ಮೂರು ಕಿಲೋಮೀಟ್ರ್ ಆಕೈತೆ ರೀ.
ಹಲ್ಲ ಹಚ್ಚವ್ರಿ ಇವ?
ಏನೇ ಅಲ್ಲ ರೀ.
ಇನ್ನೂ ಇಲ್ಲ ರೀ. ಎಷ್ಟು ತಿಂಗಳ ಕರ ಅದಾವ್ರಿ?
ಓ ರೀ.
ಎಷ್ಟು ತಿಂಗಳ ಕರ ಅದಾವ್ರಿ?
ಇವ ಒಂದು ದೀಡ್ ವರ್ಷ ಅದಾವ ರೀ.
ದೀಡ್ ವರ್ಷದ್ದು. ಕಿಮ್ಮತ್ತು ಏನು ಹೇಳಿರಣ್ಣ?
ಕಿಮ್ಮತ್ತು ಎಪ್ಪತ್ತೈದು ರೀ.
ಕೊಡೋದ್ರಿ?
ಕೊಡೋದು ಅರವತ್ತೈದು ಬಂದ್ರೆ ಕೊಡ್ಬೇಕು.
ಹಾಂ ಹಾಂ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಣ್ಣ.
Eight nine ಜೀರೋ ಫೋರ್ ಫೈವ್ ಟು ಜೀರೋ ನೈನ್ ಫೈವ್ ಟು.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ, ತಮ್ಮ ಹೆಸ್ರು ರೀ?
Lakshman Gugri ರೀ.
ರೈತರ ರೀ?
ಹಾಂ, ರೈತರು.
ಹಾಂ, ಬರ್ರಿ ಅಣ್ಣ.
ಬರ್ರಿ ಒಬ್ಬರು ಆಚೆ ಕಡೆ ಬರ್ರಿ ಬರ್ರಿ. ಓ ಎಲ್ಲಾರು
ಹಾಂ ರೀ. ಯಾವ್ರಿ ಅಣ್ಣ?
ನಮ್ಮದು ಬಗರ್ನಾಡ್ ಬಗರ್ನಾಡ್.
ಓ ರೀ, ಬಗ್ರನಾಳ್ ರೀ.
ಹಾಂ ರೀ.
ಹಲ್ಲ ಹಚ್ಚವ್ರಿ ಇವ?
ಇನ್ನೂ ಅಲ್ಲಿ ಹಚ್ಚಿಲ್ಲ ರೀ.
ಇಲ್ಲ ರೀ.
ಇಲ್ಲ ರೀ.
ಎಷ್ಟು ವರ್ಷದ್ದು ಅದಾವ್ರಿ?
ಓ ರೀ.
ಎಷ್ಟು ವರ್ಷದ್ದು ಅದಾವ್ರಿ?
ಇವ ಒಂದು ಒಂಬತ್ತು ಏ
ಒಂದು ಒಂಬತ್ತು ತಿಂಗಳು ರೀ, ಒಂದು ಹನ್ನೊಂದು ತಿಂಗಳು ರೀ. ಕಿಮ್ಮತ್ತು ಏನು ಹೇಳಿರಿ ಇವಕ್ಕ?
ಇವು ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು ರೀ.
ಹಾಂ ರೀ.
ಎಷ್ಟು ಬಂದ್ರೆ ಕೊಡೋರಿ? ಈ ಕಡೆ ಇಟ್ಕೊಳ್ರಿ. ಎಷ್ಟು ಬಂದ್ರೆ ಕೊಡೋರಿ?
ಇವು ರೀ ಒಂದು ಆರ ಕೊಡ್ತಾರೆ ಒಂದು ಲಕ್ಷ.
ಒಂದ್ರ ಎಡಬಲ ಕೊಡ್ತೀರಿ.
ಹಾಂ
ಒಳಗಿನ ಸುದ್ದಿ ಐತ್ರ?
ಇಲ್ಲ ರೀ.
ಇಲ್ರಿ, ಮುಂದಿನ ಸುದ್ದಿ ರೀ.
ಹ್ಞೂ ಹಾಂ.
ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
ಮೊಬೈಲ್ ನಂಬರ ನಮ್ಮ ಫೋನ ಇಲ್ಲರಲ್ಲ.
ಹೇಳ್ರಣ್ಣ ನಿಮ್ಗೆ. Seven zero double two six three one two eight zero. ಹಾಂ ಹಾಂ, thanks ಅಣ್ಣ. ನಿಲ್ರಿ ಅಲ್ಲಿ. ಯಾವ್ರಿ ಅಣ್ಣ?
ಮದುವೆ ಅಲ್ರಿ.
ಮದ್ವಾಲ್ ರೀ. ಎಷ್ಟು ಜೋಡ್ ತಂದ್ರಿ?
ಇವು ಒಂದೇ ಜೋಡ್ದಾವ್ರಿ.
ಒಂದೇ ಜೋಡ್ರಿ. ರೈತ್ರೇನು ರೀ?
ಹ್ಞೂ ರೀ.
ಹಾಂ, ಚಂದ ಮೈಸಿರ್ಲ. ಹಲ್ಲ ಹಚ್ಚವ್ರಿ?
ಹಲ್ಲು ಹಚ್ಚಿದಾವ್ರಿ.
ಹಚ್ಚವ್ರಿ.
ಹಚ್ಚಿದಾವ್ರಿ.
ಎಟ್ಟೆಟ್ಟ ರೀ?
ಎಡ್ಡ ಇಲ್ಲಿ.
ಎರಡಲ್ಲ ರೀ.
ಹಾಂ.
ಕಿಮ್ಮತ್ತು ಏನು ಹೇಳ್ತೀರಿ ಅವಕ್ಕ?
ಇವಕ್ಕೆ ಒಂದು ಲಕ್ಷ ಹೇಳ್ತೇನೆ ರೀ.
ಒಂದು ಲಕ್ಷ ರೀ. ಎಷ್ಟು ಬಂದ್ರೆ ಕೊಡು ವಿಚಾರ ಐತ್ರಿ?
ತೊಂಬತ್ತು ರೀ.
ತೊಂಬತ್ತು ರೀ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
ಮೊಬೈಲ್ ನಂಬರ್ ಹೇಳು.
Seven six seven six five nine zero four six two. ಮದ್ವಾಲ್ ಅಂದಿರಲ್ಲ?
ಮಧುವಾಲ್.
ಹಾಂ, ಬರ್ರಿ ಅಣ್ಣ.
ಯಾವಾಗ ನಾವು ಹೋರಿ ನಿಲ್ಲ ನಾವ.
ಯಾವ್ರಣ್ಣ?
ಮದವಾಲ್ದವ್ರ.
ಮದ್ವಾಲ್ ರೀ.
ಹಾಂ
ಹಾಂ, ಹಲ್ಲ ಹಚ್ಚವ್ರಿ?
ಹಾಂ ಹೆಚ್ಚದವ್ರಿ.
ಎಷ್ಟಲ್ಲಿ ಎಷ್ಟಲ್ಲ ರೀ?
ಎರಡು ಎಡ್ಡೆ ಇಲ್ಲವ್ರಿ.
ಎರಡು ಎರಡಲ್ಲ ರೀ.
ಹಾಂ,
ಕಿಮ್ಮತ್ತು ಏನು ಹೇಳಿರಣ್ಣ?
ಇವಕ್ಕೆ ಒಂದು ಐವತ್ತು.
ಒಂದು ಲಕ್ಷ ಐವತ್ತು ಸಾವಿರ ರೀ.
ಹಾಂ,
ಎಷ್ಟು ಬಂದ್ರೆ ಕೊಡೋರಣ್ಣ?
ಒಂದು ಮೂವತ್ತದು ಬಂದರೆ ಕೊಡ್ತೀವಿ ರೀ.
ಒಂದು ಮೂವತ್ತು ಹಿಡ್ಕೊಂಡು ಬಂದ್ರೆ ಕೊಡ್ತೀರಿ.
ಹಾಂ,
ಹಾಂ ಹಾಂ, ಮೊಬೈಲ್ ನಂಬರ್ ಅಷ್ಟು ಹೇಳಣ್ಣ.
six three six two double five eight six eight nine.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ, ತಮ್ಮ ಹೆಸರು ರೀ?
Basavaraj Thammanna Nirvani Madwal ರೀ.
ನಿರ್ವಾಣಿ ಮಧುವಾಲ್ದವ್ರೇನು ರೀ?
ಹ್ಞೂ ರೀ.
ಹಾಂ ಹಾಂ, ಇವು ನಿಮ್ಮೂರೇ?
ಅವಲ್ಲ ರೀ, ಬೇರೆದವ್ರು.
ಹೌದ್ರಿ. ಬಿಡ್ರಿ ಅಣ್ಣ. ನಮಸ್ಕಾರ ಅಣ್ಣ.
ಹಾಂ, ಉರ್ಮೆಂಟಿ ಬೆನ್ಸ್ಮೆಂಟ್ರಿ.
ಯಾವ್ರಿ? ಉರುಬ್ನಟ್ಟಿ ಬೆನ್ಸನ್ ಮಾಡಿ ಏನು ರೀ? ಇಲ್ಲಿಂದ ಒಂದು ಹತ್ತು ಕಿಲೋಮೀಟ್ರ್ ರೀ?
ಐದು ಕಿಲೋಮೀಟ್ರ್ ಆಯ್ತು ರೀ.
ಐದು ಕಿಲೋಮೀಟ್ರ್.
ಹ್ಞೂ, ಎಡ್ಡೆ ಇಲ್ಲ ರೀ.
ಬ್ಯಾಗ್ ಹೆಂಗದವ್ರಿ ಇವ? ಎರಡಲ್ಲ ರೀ?
ಹಾಂ ಹಾಂ
ಎರಡೂ ರೀ. ಇದು ಮಾಸ ಹೋಗ್ತೈತೆ ಅಲ್ರಿ? ಹೋಗ್ತಾ?
ಹಾಂ, ಹೋಗ್ತೈತ್ರಿ ಅದು.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳಿರಿ?
ಒಂದು ನಲ್ವತ್ತು ನಲ್ವತ್ತು
ಒಂದು ಎಷ್ಟು ಬಂದ್ರೆ ಕೊಡೋರಣ್ಣ?
ಒಂದು ಇಪ್ಪತ್ತು ರೀ.
ಒಂದು ಇಪ್ಪತ್ತು ರೀ.
ಹ್ಞೂ, nine double zero eight two one eight seven two six six
ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ನಾನು. ಹಾಂ ರೀ. ಹಾಂ ರೀ. ಹಾಂ ರೀ. Seven two six. ಮನೆಯವ್ರಿ?
ತಂದದ್ರಿ.
ತಂದಿರಿ. ಯಾವ ಸಂತೆ ರೀ?
ಇವು mudalagi ರೀ.
mudalagi ರೀ.
ಹ್ಞೂ,
ಹಾಂ ಹಾಂ, ಚಂದ ಅದಾವ್ರಿ. Thanks ಅಣ್ಣ. ಯಾವ್ರಿ ಅಣ್ಣ?
ಡುಮ್ರೇಟ್
ಯಾವ್ರಿ?
ಡುಮ್ ಉರ್ಬಿನೆಟ್ಟಿ ಡುಮ್ ಉರ್ಬಿನೆಟ್ಟಿ.
ಉಬ ಡುಮ್ ಊರು ನಟ್ಟಿ ರೀ.
ಹಾಂ, ಇನ್ನೂ ಇಲ್ಲ ರೀ, ಇನ್ನೂ ಇಲ್ಲ.
ಹಲ್ಲ ಹಚ್ಚವನ ಇವ? ಇನ್ನೂ ಇಲ್ಲ ರೀ. ಎಷ್ಟು ವರ್ಷದ್ದು ಅದಾವ ರೀ ಕರುಗಳು?
ಇವು ಮೂರು ವರ್ಷದ ಕರ ರೀ.
ಮೂರು ವರ್ಷ ಇದ್ದವು ರೀ.
ಅಚ್ಚಿ ಕಡೆ ಬರ್ತಾನ ನಾವು.
ಸ್ವಲ್ಪ ಸರಿ ರೀ.
ಇದೇನು ಇದ್ರ ಆಗ್ಬಿಡಾರ.
ಕಿಮ್ಮತ್ತು ಏನು ಹೇಳಿರಣ್ಣ?
ಕಿಮ್ಮತ್ತು ಒಂದು ಇಪ್ಪತ್ತು ಯಾವ್ದು ರೀ.
ಒಂದು ಇಪ್ಪತ್ತು ರೀ. ಎಷ್ಟು ಬಂದ್ರೆ ಕೊಡೋರಣ್ಣ?
ಒಂದು ಬಂದ್ರೆ ಕೊಡ್ರಿ.
ಒಂದು ಲಕ್ಷ ರೀ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
Nine eight zero four three one eight nine one
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ.
eight nine
Eight nine. ಹಾಂ ಹಾಂ, ಕೊಳಗಟ್ಟೆ ಅಣ್ಣ?
ಎರಡು ಕಡೆ ಹೋಗ್ತಾವೆ, ಎರಡು ಬಾಜು ಬರ್ಲ.
ಎರಡು ಹಾಂ ಹಾಂ, ಯಾವ್ರಿ ಅಣ್ಣ?
ದುಮ್ರಟ್ಟಿ ರೀ.
ಹಾಂ ಹಾಂ, ಬ್ಯಾಗ್ ಹೆಂಗದವ್ರಿ ಇವ?
ನಾಲ್ಕಲ್ದವ್ರಿ.
ನಾಲ್ಕಲ್ ರೀ.
ಹಾಂ ಹಾಂ, ಎರಡು ನಾಲ್ಕಲ್ ರೀ.
ಎರಡು ರೀ. ಮನಿವ್ ರೀ?
ಹಾಂ, ಮಣಿವ್ರಿ.
ಹಾಂ, ಕಿಮ್ಮತ್ತು ಏನು ಹೇಳ್ಯಾರಣ್ಣ?
ಇವಕ್ಕೆ ಒಂದು ನಲ್ವತ್ತು ರೀ.
ಒಂದು ಎಷ್ಟು ಬಂದ್ರೆ ಕೊಡೋರಿ?
ನಲ್ವತ್ತು ರೀ. ಒಂದು ಇಪ್ಪತ್ತು ರೀ.
ಒಂದು ಇಪ್ಪತ್ತು ಬಂದ್ರೆ ಕೊಡ್ತೀರಣ್ಣ.
ಹಾಂ,
ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
nine six eight six one nine three one four two.
ಹಾಂ ರೀ. ಹಾಂ ಹಾಂ, ತಮ್ಮ ಹೆಸರು ರೀ?
Santosh.
Santosh. ಮತ್ತೆ ಎಷ್ಟು ಜೋಡ ಅದಾವ ರೀ?
ಇವು ಒಂದೇ ಜೋಡದವ್ರಿ.
ಇದೊಂದೇ ಜೋಡ ರೀ.
ಹಾಂ ಹಾಂ.
thanks ಅಣ್ಣ.
ತಮ್ಮ ಯಾವ್ರ?
ರಾಜ್ಗೈಟ್ ರೀ.
ಹಾಂ, ರಾಜನ ಕಟ್ಟೆ.
ರಾಜ್ಗೈಟ್ ರೀ.
ಎಷ್ಟು ದೂರ ಆಕೈತಿ ಇಲ್ಲಿಂದ ಅದ?
ಒಂದು ಹತ್ತು ಕಿಲೋಮೀಟ್ರ್ ಆಗೈತಿ.
ಇವು ಗುಡ್ಡದವರಿವೆ ಅಂತಮ್ಮ?
ಹಾಂ ರೀ.
ಹಾಂ, ಎಷ್ಟು ಹಲ್ಲಿ ಅದಾವಪ್ಪ? ಎಷ್ಟು ಹಲ್ಲಿ ಅದಾವ?
ಎರಡೆಲೆ ಮ್ಯಾಗ ಅದಾವ ರೀ.
ಎಷ್ಟು?
ಎರಡೆಲೆ ಮ್ಯಾಗ ರೀ.
ಎರಡಲ್ಲಿ ಮೇಲೆ. ಕಿಮ್ಮತ್ತು ಏನು ಹೇಳಿರಿ?
ಒಂದು ಇಪ್ಪತ್ತು.
ಒಂದು ಲಕ್ಷ ಇಪ್ಪತ್ತು ಸಾವಿರ. ಮೊಟ್ಟೆ ಕೆಲಸ ಎಲ್ಲ ಹೋಕ್ಕವು?
ಹಾಂ ರೀ, ಎಲ್ಲ ಹೋಗ್ತಾವೆ.
ಕಬ್ಬಿಣಿ ಆಗತ್ತವ?
ಎಲ್ಲ ಹೋಗ್ತಾವೆ ರೀ.
ಹೌದು. ಹಾಂ ಹಾಂ, ಎಷ್ಟು ಬಂದ್ರೆ ಕೊಡೋರ?
ಒಂದು ಬಂದ್ರೆ ಕೊಡ್ತೇವೆ ರೀ.
ಒಂದರ ಎಡಬಲ್ಲ. ಮೊಬೈಲ್ ನಂಬರ್ ಅಷ್ಟು ಹೇಳಪ್ಪ.
Nine one zero eight zero five three double one zero.
ಹಾಂ ಹಾಂ, ಬರ್ರಿ. ಯಾವ್ರಣ್ಣ?
ಮಾಸ್ ಮಡ್ಡನ್.
ಮಾಸ್ತ್ ಮಾಡೀರಿ.
ಹಾಂ,
ಎಷ್ಟು ದೂರ ಆಗತ್ತೆ ರೀ ಇಲ್ಲಿಂದ?
ಮೂವತ್ತು ಆಗ್ಬೋದು ರೀ.
ಮೂವತ್ತು ಕಿಲೋಮೀಟ್ರ್ ರೀ. ಹುಕ್ಕೇರಿ ಹುಕ್ಕೇರಿಗೆ ಸ ಆಚೆ ಕಡೆ ಏನು ರೀ?
ಇಲ್ಲ ರೀ, ಇಲ್ಲೇ ಗಜನಾಳ ಹೆಸರಿಗೆ ಒಂದು ಇಪ್ಪತ್ತೈದು ಒಟ್ಟು ಆ್ಯಕ್ಚುಲಿ ಮೂವತ್ತು ಕಿಲೋಮೀಟ್ರ್ ಆಗ್ಬೋದು.
ಹಾಂ ಹಾಂ, ನೇಸರ್ಗಿ ಪಕ್ಕಕ್ಕೇನು ರೀ?
ಹಾಂ ರೀ.
ಹಾಂ ಹಾಂ, ಇವು ಬಾಯಾಗ ಹೆಂಗದವ್ರಿ?
ಒಂದು ಹಾಲು ಹಚ್ಚಿಲ್ಲ ರೀ.
ಯಾವ್ದು ಹಚ್ಚೈತ್ರಿ ಹಲ್ಲ? ಈ ಹಾಂ ಹಾಂ, ಅದು ಹಲ್ಲ ಹಚ್ಚಿಲ್ಲೇನು ರೀ?
ಅದು ಹಾಲು ಹಚ್ಚಿಲ್ಲ ರೀ.
ಕಿಮ್ಮತ್ತು ಏನು ಹೇಳಿರಿ?
ಎಪ್ಪತ್ತಾರು.
ಎಪ್ಪತ್ತಾರು ಸಾವಿರ ರೀ.
ಹಾಂ.
ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ? ಎಷ್ಟು ರೀ? ಎಪ್ಪತ್ತೆರಡು ರೀ. ಹಾಂ ಹಾಂ, ಮೊಬೈಲ್ ನಂಬರ್ ಎಷ್ಟು ಹೇಳಣ್ಣ?
Eight nine five one three zero six two four one.
ಹಾಂ ರೀ. ಹಾಂ ರೀ. ಹಾಂ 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 ಹಾಂ, ಬರ್ರಿ ಅಣ್ಣ. ಯಾವ್ರಣ್ಣ?
ದಾಸನಟ್ಟಿ ರೀ.
ದಾಸನಟ್ಟಿ ರೀ.
ಹ್ಞೂ,
ಸಮೀಪ ಆಕೈತೇನು ರೀ ಇಲ್ಲಿಂದ?
ಇಲ್ಲೇ ಸಮೀಪ ಆಗೈತೆ ರೀ, ಎರಡು ಕಿಲೋಮೀಟ್ರ್.
ಹೆಂಗದವ್ರಿ ಬಾಯಾಗ?
ಬಾಯಾಗ ಬಾಯಿ ಮಾಡಿದವ್ರೆ.
ಬಾಯ್ ಮಾಡ್ಯಾವ್ರಿ.
ಹಾಂ,
ಕಿಮ್ಮತ್ತು ಏನು ಹೇಳಿರಣ್ಣ?
ಒಂದು ಇಪ್ಪತ್ತು ರೀ.
ಒಂದು ಇಪ್ಪತ್ತು ರೀ.
ಹಾಂ,
ಎಷ್ಟು ಬಂದ್ರೆ ಕೊಡೋರು?
ನಾವು ತೊಂಬತ್ತದು ಬಂದ್ರೆ ಕೊಡ್ತೀವಿ.
ತೊಂಬತ್ತರ ಎಡಬಲ ಕೊಡ್ತೀರಿ.
ಹಾಂ, eight zero five zero one seven three four double eight.
ಮೊಬೈಲ್ ನಂಬರ್ ಅಷ್ಟು ಹೇಳಣ್ಣ. ಹಾಂ ರೀ. ಹಾಂ ರೀ. ತಮ್ಮ ಹೆಸರು ರೀ?
Yellappa.
ಹಾಂ, ಬರ್ರಿ ಅಣ್ಣ, thanks ರೀ. ಅಲ್ಲಿ ಹೋಗ್ತಮ್ಮ. ಇಲ್ಲ ಇಲ್ಲೇನೆ ಇದೆ ಸರ್. ಯಾವ್ರ ತಮ್ಮ?
ಕಡ್ಬಿ ಶಾಪ್.
ಕಡ್ಬಿ ಶಿವಪುರ. ಹಾಂ ಹಾಂ, ಬ್ಯಾಗ್ ಹೆಂಗದಪ್ಪ ಎತ್ಕೊಳ?
ಬಾಯ್ ಮಾಡ.
ಬಾಯ್ ಮಾಡ್ಯಾವು.
ಹಾಂ,
ಹಾಂ, ಕಿಮ್ಮತ್ತು ಏನು ಹೇಳ್ಯಾರ?
ಇವಕ್ಕೆ ಎಂಬತ್ತೈದು.
ಎಷ್ಟು ಬಂದ್ರೆ ಕೊಡೋರು?
ಎಪ್ಪತ್ತು.
ಎಪ್ಪತ್ತ. ಮೊಬೈಲ್ ನಂಬರ್ ಅಷ್ಟು ಹೇಳಪ್ಪ.
ಒಂಬತ್ತು ಡಬಲ್ ಜೀರೋ ಎಂಟು ಆರು ಏಳು ಮೂರು ಆರು ಐದು ಆರು.
ಹಾಂ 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 ಹಾಂ, ನಿಮ್ಮ ಹೆಸರು?
ವಿಠಲ್.
ಬರ್ರಿ.
ಮೊಬೈಲ್ ನಂಬರ
ಯಾವ್ರಣ್ಣ ಊರುಗಳು ಚಂದ ಅದಾವ?
ಇವು ಕರ್ಗುಪ್ಪಿ ರೀ.
ಕರ್ಗುಪ್ಪಿವ್ರಿ.
ಹ್ಞೂ ರೀ.
ಹಲ್ಲು ಹಚ್ಚವ್ರಿ?
ಅದು ಎಲ್ಲ ಚಿತ್ರಿ ಅದೇ ಇಲ್ಲ ರೀ. ಅದು
ಹಾಂ ಹಾಂ, ಕಿಮ್ಮತ್ತು ಏನು ಹೇಳಿರಣ್ಣ?
ಅವು ಒಂದು ಇಪ್ಪತ್ತೈದು ರೀ.
ಒಂದು ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ?
ಇಪ್ಪತ್ತೈದು. ಹ್ಞೂ, ತೊಂಬತ್ತೈದು ಅದು ಬಂದು ಕೊಡ್ಬೇಕು ವಿಚಾರ.
ತೊಂಬತ್ತೈದು ರೀ. ಹಾಂ ಹಾಂ,
ಶಿವ ಬಾಯ್ ಶಿವ.
ಹೋಗೋಣನ್ರಿ ಅಲ್ಲಿ ಮೊಬೈಲ್ ನಂಬರ್ ಹೇಳಿಕ್ರಿ.
ನಂಬರ್ ಇದು ನಂಬರ್ ಹ್ಞೂ ತೊಂಬತ್ತೈದು ರೀ.
ಎಷ್ಟು ಅಂದ್ರೆ ಅಣ್ಣ? ತೊಂಬತ್ತೈದಾ?
ಹಾಂ, ಮೂರು ನಂಬರ್ ಹೇಳ್ತೈತಿ ಆಯ್ತಾ.
ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
ಖರೀಪು ಒಂದು ಇಪ್ಪತ್ತೈದು.
ಮೊಬೈಲ್ ನಂಬರ್ ಹೇಳ್ರಿ ಅಣ್ಣ. Nine double eight six four
Six four six nine.
six nine eight three five.
ಸರಿ.
ಯಾವ್ರಿ ಅಣ್ಣ?
ಕರ್ಗೊಬ್ರ.
ಕರ್ಗುಪ್ಪಿ ರೀ.
ಹ್ಞೂ ಇನ್ನೂ ಅಲ್ಲಿ ಇಲ್ಲ.
ಹಲ್ಲ ಚವ್ರಿ ಇವ? ಇಲ್ರಿ. ಎಷ್ಟು ಬಂದ್ರೆ ಕೊಡೋ? ಇದು ಎಷ್ಟು ವರ್ಷದ್ದು ಅದಾವ್ರಿ ಇವ?
ಒಂದು ಮೂರು ನಾಲ್ಕು ಮೂರುವರೆ ವರ್ಷ ನಾಲ್ಕು ವರ್ಷ ಇರ್ಬೇಕಲ್ಲ.
ಹಲ್ಲ ಹಚ್ಚಿಲ್ರಿ ಇನ್ನೂ?
ಇನ್ನೂ ಇಲ್ಲ.
ಮೂರು ವರ್ಷ ಒಳಗೆ ಇರ್ಬೇಕಲ್ರಿ.
ಹಾಂ,
ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತಾರೆ?
ಇವಕ್ಕೆ ಅರವತ್ತೆಂಟು.
ಅರವತ್ತೆಂಟು ಸಾವಿರ ರೀ.
ಹ್ಞೂ
ಎಷ್ಟು ಬಂದ್ರೆ ಕೊಡೋರಿ?
ಅರವತ್ತೈದು ಅರವತ್ನಾಲ್ಕು.
ಅರವತ್ತೈದು ಒಟ್ಟು ಅರವತ್ನಾಲ್ಕು, ಒಂದು ಅರವತ್ತೈದರ ಎಡಬಲ ಕೊಡ್ತೀರಿ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ. Seven six two four eight double zero eight seven one. ಮತ್ತು ಯಾವ್ದವ್ರಿ? ಇದು ಒಂದೇ ಜೋಡಿ ರೀ.
ಇದು ಒಂದೇ.
ಹಾಂ ಹಾಂ. ತಮ್ಮ ಹೆಸರು ರೀ?
ಪ್ರಕಾಶ್.
ಪ್ರಕಾಶ್. ಬರ್ರಿ. ಹಾಂ
ಬರ್ತಾನ ಬಂದ ನಾನು. ನಾನು ನೋಡ ನೋಡ್ಬಾ ಇಲ್ಲ ನಾವು
ಹೋರಿ.
ಬಂದೈತಿ ನೋಡಿ ಇಲ್ಲಿ.
ಯಾವ್ರ ದಲಾಲ್ಗೆ ರೀ? ಸುರ್ಪುರ.
ಆ ಬರತೈತೆ.
ಯಾವ್ರಿ ನಿಮ್ದ?
ಇಲ್ಲೇ ಪಾಶ್ಚಾಪುರ.
ಮತ್ತು ಸುರ್ಪುರ ಅನ್ನತ್ತಾರು.
ಏ ಇಲ್ಲ ಪಾಶಾಪುರ.
ಇಲ್ಲಿ ಪಾಜಾಪುರ ಬಂದದ.
ಓ ಹಿಂಗ ಅಲ್ಲಿಂದ ಬಂದು ಇಲ್ಲಿ ಇದ್ದೀರಿ.
ಏ ಅದೇ ಏ ಅಣ್ಣ, ಏ ಇಲ್ರಿ, ಇಲ್ಲವನ ಹುಕ್ಕೇರಿ ತಾಲೂಕದವನ.
ಬರೋಬರ್. ಹಾಂ, ಸುರ್ಪುರದಿಂದ ಇಲ್ಲಿ ಯಾಕೆ ಬಂದ್ರಿ? ಹೌದ್ರಿ?
ಹತ್ತು ಸಾವಿರ ನೀ ನೀನು ಇಕ್ಕೆದಾಳ ಇಕ್ಕೆ ಅದೆಲ್ಲ ನಕಲಿ ಮಾಡತ್ತಾನ.
ಹಾಂ. ಎಷ್ಟು ವಾರಕ್ಕೆ ಎಷ್ಟು ಜೋಡಿ ವ್ಯಾಪಾರ ಮಾಡಿಸ್ತೀರಿ ಸಾವ್ಕಾರ?
ಹಾಂ, ಬಂದ್ರೆ ಒಂದು ಐದಾರು ಮಾಡ್ತಾವ, ಐದಾರು.
ಹೋರಿ, ಐದಾರು ಜೋಡ್ರಿ. ಮತ್ತೆ ಎಲ್ಲೆಲ್ಲಿ ಹೋಗ್ತೀರಿ? ನಿಲ್ರಿ ಅಲ್ಲೇ.
Thank you sir.
ಹೋರಿ.
Yaragatti ಇಲ್ಲ ಬರ
ಏ ಬರ್ಲಿ ಮತ್ತೆ ನೀವು ಪಾಪ ಅವ್ರನ್ನ ಅಲ್ಲಿ ಬಾಜು ನಿಲ್ಲಿಸಿ ಹೊಂಟ್ರ ಹಂಗೆ.
ಏ ಬರೇ ಬಾ ಇಲ್ಲಿ.
ಸಂಗ್ ಅಲ್ಲ, ಸಂಗ್ಯಾನ ಬಿಟ್ಟು ಬಾಳೆ ಹೊಂಟ್ರ ಹೆಂಗ್ರಿ? ಬರ್ರಿ ಅಣ್ಣ, ಬಾಜು ಬರ್ರಿ ಅಟ್ಟ.
ಏ ನಕಲಿ ಮಾಡು ಅಂತ ಬಂದೆ ನಕಲಿ ಮಾಡಿ ಬಿಡು.
ಹಾಂ, ಬಿಡ್ಬ್ಯಾಡ್ರ ಬಿಡ್ಬ್ಯಾಡ್ರಿ.
ಏ ಏ ಈಕಿನ ಹಿಂಗ್ ಮಾಡಿ.
ಇಲ್ಲ ಇಲ್ಲ ಇಲ್ಲ.
ಏ ಗಪ್ ಗಪ್. ಏ ಇಲ್ಲ ಗೊತ್ತಿಲ್ಲ. ಏ ಬಿಡೆ.
ಹೌದ್ರಿ? ಹಾಂ ಹಾಂ ಹಾಂ, ಹೌದ್ರಿ?
ಹಾ ಇಲ್ಲ ಗೊತ್ತಿಲ್ಲ. ಏ ಏ ಆಕಿನೂ ಹಿಡ್ಕೊ, ಆಕಿನೂ ಬಿಡ ಎಲ್ಲ ಆತು. ಏ ತಗೋರಿಲ್ಲ,
ಇರ್ಲಿ ಇರ್ಲಿ. ಮತ್ತೆ ಎಲ್ಲೆಲ್ಲಿ ಹೋಗ್ತೀರಿ ನೀವು?
ಏ ತಗೋರಿ ನೀವು. Yaragatti ಪಾಶ್ಚಾಪುರ
ಹಾಂ ಹಾಂ. ಈಗ ನೀವು ಬರೇ ವ್ಯವಹಾರ ಆಟ ಮಾಡಿಸಿ ಕೊಡ್ತೀರೇನ?
ಎಲ್ಲ
ಎತ್ಗಳು ತಂದು ಕಟ್ಟೋದಿಲ್ಲ?
ಕಟ್ಟತಾವ ಅದು.
ಹಾಂ ಹಾಂ.
ಸತ್ತ ಆಯ್ತ ಅವ ಅಲ್ಲಿ ಅಲ್ಲ ಹೊಡಿತಾನ.
ಇವ್ರಿ ಅಣ್ಣಗಳ.
ಅಲ್ಲ ಅಲ್ಲ.